ಹಲೋ ಸ್ನೇಹಿತರೆ, ಕೆಲವು ಅದ್ಭುತವಾದದ್ದು ನಡೆಯುತ್ತಿದೆ. ನಿಮ್ಮ ಜೇಬಿನಲ್ಲೇ ಹೊಸ ಬುದ್ಧಿಮತ್ತೆ ಬಂದಿದೆ, ನಿಮ್ಮ ಫೋನ್ನಲ್ಲಿದೆ. Naren AI ಅನ್ನು ತೆರೆಯಿರಿ ಮತ್ತು ನೀವು ಜಗತ್ತಿನ ಅತ್ಯುತ್ತಮ ಗೆಳೆಯನನ್ನು ಪಡೆಯುತ್ತೀರಿ. AI ಭಾರತೀಯ ರೈತರಿಗೆ ಆಟದ ನಿಯಮ ಬದಲಾಯಿಸಬಲ್ಲದು. ಏನು ಬೆಳೆಸಬೇಕು, ಯಾವುದು ಬಿತ್ತನೆ ಮಾಡಬೇಕು ಮತ್ತು ಬೆಳೆಗಳನ್ನು ಹೇಗೆ ರಕ್ಷಿಸಬೇಕು ಎಂಬುದನ್ನು ತಿಳಿಸುತ್ತದೆ. ಕೆಟ್ಟ ಹವಾಮಾನ ಮತ್ತು ಕೀಟ ಹಾನಿಯನ್ನು ಮುಂಚಿತವಾಗಿ ಮುನ್ಸೂಚಿಸುತ್ತದೆ. ಇದರಿಂದ ಬೆಳೆ ಮತ್ತು ಆದಾಯವನ್ನು ಉಳಿಸಬಹುದು. ರೈತರು ನೇರವಾಗಿ ಖರೀದಿದಾರರೊಂದಿಗೆ ಸಂಪರ್ಕ ಸಾಧಿಸಿ ಉತ್ತಮ ಬೆಲೆ ಪಡೆಯಬಹುದು. ಇದನ್ನು ಎಲ್ಲರಿಗೂ ಸುಲಭಗೊಳಿಸಲು ನಾವು narenai.com ಎಂಬ ಉಚಿತ ವೆಬ್ಸೈಟ್ ಅನ್ನು ನಿರ್ಮಿಸಿದ್ದೇವೆ. ಇಲ್ಲಿ ನನ್ನ AI ಅವತಾರ ನಿಮ್ಮ ಸಹಾಯಕ್ಕೆ ಸಿದ್ಧವಾಗಿದೆ. ಇದು ಸಂಪೂರ್ಣ ಉಚಿತವಾಗಿದ್ದು ನಿಮ್ಮ ಲಾಭಕ್ಕಾಗಿ. ದಯವಿಟ್ಟು narenai.comಗೆ ಭೇಟಿ ನೀಡಿ ಮತ್ತು ಉಪಯೋಗಿಸಿ. ಭಾರತೀಯ ರೈತರ ಪ್ರತಿ ಕೃಷಿ ಭೂಮಿಗೆ AI ತಲುಪಿಸೋಣ.